ಪ್ರೈವೇಟ್ ಪಾರ್ಟ್ ಅಥವಾ ತೊಡೆ ಸಂಧಿಗಳಲ್ಲಿ ತುಂಬ ರ್ಯಾಷಸ್ ಆಗಿ ಅಥವಾ ಏನಾದರೂ ಇನ್ಫೆಕ್ಷನ್ ಥರ ಎಲ್ಲ ಆಗಿದ್ದರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಇವತ್ತು ಹೇಳ್ತಾ ಇದ್ದೀನಿ. ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ManeMaddhu ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕೆಲವೊಮ್ಮೆ ತುಂಬ ಜನರಿಗೆ ಕಾಡ್ತಾ ಇರುತ್ತೆ ಆ್ಯಕ್ಚುಲಿ ಪ್ರೈವೇಟ್ ಪಾರ್ಟಲ್ಲಿ ತುಂಬ ಇಚ್ಚಿಂಗ್ ಇರೋದು, ರ್ಯಾಷಸ್ ಥರ ಆಗೋದು, ಹಾಗೆ ತೊಡೆ ಸಂಧಿಯಲ್ಲಿ ಕೂಡ ರ್ಯಾಷಸ್ ಥರ ಎಲ್ಲ ಆಗುತ್ತೆ ಅಲ್ವಾ, ಇನ್ಫೆಕ್ಷನಿಂದ ಆಗುತ್ತೆ ಯೂಶ್ವಲಿ Fungal ಇನ್ಫೆಕ್ಷನಿಂದ. ಇದನ್ನ ಹೇಳ್ಕೊಳ್ಳೋಕ್ಕೆ ಮುಜುಗರ ಅನಿಸುತ್ತೆ ಹೊರಗಡೆ ಯಾರತ್ರನಾದರೂ, ಆದರೆ ತುಂಬಾ ಇರಿಟೇಟ್ ಆಗುವಂತಹ ಒಂದು ಸಮಸ್ಯೆ ಇದು. ನನಗೆ ಕೆಲವೊಬ್ಬರು ಕಮೆಂಟಲ್ಲಿ ಕೇಳ್ತಾ ಇದ್ದರು ಇದಕ್ಕೆ ಮನೆ ಮದ್ದನ್ನು ಹೇಳಿ ಅಂತ ಹೇಳಿ. ಸೊ ಅದಕ್ಕಾಗಿ ನಾನಿವತ್ತು ಪ್ರೈವೇಟ್ ಪಾರ್ಟಲ್ಲಿ ತುಂಬ ತುರಿಕೆ ಇದ್ದರೆ, ಹಾಗೆ ತೊಡೆ ಸಂಧಿಯಲ್ಲೆಲ್ಲ ರ್ಯಾಷಸ್ ಥರ ಆಗಿ ತುರಿಕೆ ಎಲ್ಲ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಆಗಿ ಮನೆಯಲ್ಲೇ ಏನು ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಆ ಟಿಪ್ಸ್ಗಳು ಯಾವುದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಈಗ ಮೊದಲನೇದು ಹೇಳ್ತಾ ಇರೋದು ನಾನು, ಇದಕ್ಕೆ ಬೇಕಿಂಗ್ ಸೋಡಾ ಬೇಕಾಗುತ್ತೆ ನಮಗೆ. ಬೇಕಿಂಗ್ ಸೋಡಾ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ. ಸೊ 2 ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಬೇಕಾಗುತ್ತೆ ನಮಗೆ ಇದಕ್ಕೆ. ಬೇಕಿಂಗ್ ಸೋಡಾ ನಮಗೆ ಕೆಲವೊಂದು ಸ್ಕಿನ್ ಅಲರ್ಜಿಗಳಿಗೆಲ್ಲ ಇನ್ಫೆಕ್ಷನ್ ಎಲ್ಲ ಆಗಿದ್ದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ Fungal ಇನ್ಫೆಕ್ಷನ್ ಆಗುತ್ತಲ್ಲ, ಆ ಥರ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಸೊ ಇದನ್ನು ಏನು ಮಾಡ್ಬೋದು ಅಂತ ಹೇಳಿದರೆ, ಈ 2 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ತೊಗೊಂಡು ನಾವು ಸ್ನಾನದ ನೀರಿಗೆ ಆ್ಯಡ್ ಮಾಡ್ಕೊಳ್ಬಹುದು. ಸೊ ಸ್ನಾನ ಮಾಡುವಾಗ ಇದನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ರೆ ನಮಗೆ ಫುಲ್ ನಮ್ಮ ಸ್ಕಿನ್ ಎಲ್ಲ ಕೂಡ ಕ್ಲೀನ್ ಆಗುತ್ತೆ. ಇದರಿಂದಾಗಿ ತೊಡೆ ಸಂಧಿಯಲ್ಲಿ ಅಥವಾ ಪ್ರೈವೇಟ್ ಪಾರ್ಟಲ್ಲೆಲ್ಲ ತುಂಬ ಇಚ್ಚಿಂಗ್ ಇದ್ದರೆ, ತುಂಬ ಏನು Fungal ಇನ್ಫೆಕ್ಷನ್ ಥರ ಎಲ್ಲ ಆಗಿದ್ದರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಈಗ ಎರಡನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಕಹಿಬೇವಿನ ಎಲೆ ಬೇಕಾಗುತ್ತೆ. ಈ ಕಹಿಬೇವು ಕೂಡ ಹಾಗೆ ನಮಗೆ Fungal ಇನ್ಫೆಕ್ಷನ್ ಎಲ್ಲ ಆಗಿದ್ದರೆ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಥವಾ ಕೆಲವೊಂದು ಚರ್ಮದ ಅಲರ್ಜಿಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನಮಗೆ ಇದು ಜಸ್ಟ್ ಒಂದು ಕಡ್ಡಿ ಆಗುವಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಒಂದು 10-15 ಎಲೆ ಇರುತ್ತೆ, ಅಷ್ಟಿದ್ರೆ ಸಾಕಾಗುತ್ತೆ ನಮಗೆ. ಈಗ ಫಸ್ಟಿಗೆ ಇದಿಷ್ಟು ಎಲೆನ ತೊಗೊಳ್ತೀನಿ ನಾನು. ಎಲೆನ ಸ್ವಲ್ಪ ಜಜ್ಕೊಳ್ಬೇಕು, ಅದರ ರಸ ಎಲ್ಲ ಚೆನ್ನಾಗಿ ಬಿಡಬೇಕಂದ್ರೆ ನಾವು ಅದನ್ನ ಸ್ವಲ್ಪ ಜಜ್ಕೊಳ್ಬೇಕಾಗತ್ತೆ. ಈಗ ಒಂದು ಸ್ವಲ್ಪ ನೀರನ್ನು ಬಿಸಿಗಿಟ್ಕೊಂಡು ಈ ಜಜ್ಕೊಂಡಿರೋ ಎಲೆ ಇದೆಯಲ್ಲ, ಜಸ್ಟ್ ಕ್ರಷ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ಕ್ರಷ್ ಮಾಡ್ಕೊಂಡಿರೋ ಎಲೆನ ನೀರಿಗೆ ಹಾಕಬೇಕು. ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಈ ಕಹಿಬೇವಿನ ಎಲೆ, ಕಹಿಬೇವಿನ ಎಣ್ಣೆ ಕೂಡ ತುಂಬಾ ಒಳ್ಳೆಯದು. ಆದರೆ ಕಹಿಬೇವಿನ ಎಲೆಯಿಂದ ನಾವು ಈ ರೀತಿ ಮಾಡ್ತೀವಲ್ಲ, ತುಂಬ ಪ್ಯೂರ್ ಆಗಿರುತ್ತದು, ಅದರಲ್ಲಿ ಏನೂ ಆ್ಯಡ್ ಆಗಿರೋದಿಲ್ಲ. ಸೊ ಚರ್ಮದ ಅಲರ್ಜಿ ಯಾವುದೇ ರೀತಿ ಇರಲಿ ಅದಕ್ಕೆ ಒಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳ್ಬಹುದು ಈ ಕಹಿಬೇವಿನ ಎಲೆ. ಇದೀಗ ಚೆನ್ನಾಗಿ ಕುದಿ ಬಂದಿದೆ ಅಲ್ಲ, ಇಷ್ಟು ಕುದಿ ಬಂದರೆ ಸಾಕು. ಇದನ್ನು ಆಲ್ಮೋಸ್ಟ್ ತಣ್ಣಗಾಗೋಕ್ಕೆ ಬಿಡಬೇಕು. ಜಸ್ಟ್ ಬೆಚ್ಚಗಿದ್ರೆ ಸಾಕು. ನಿಮ್ಮ ಸ್ನಾನದ ನೀರು ಎಷ್ಟು ಬೆಚ್ಚಗಿರುತ್ತಲ್ಲ ಅಷ್ಟು ಬೆಚ್ಚಗಿದ್ರೆ ಸಾಕು. ಈ ನೀರಲ್ಲಿ ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ಈ ನೀರಲ್ಲಿ ತೊಡೆ ಸಂಧಿ ಅಥವಾ ಪ್ರೈವೇಟ್ ಪಾರ್ಟ್ ಎಲ್ಲೆಲ್ಲ ನಿಮಗೆ ಇರಿಟೇಷನ್ ಇರುತ್ತೆ ಅಲ್ಲೆಲ್ಲ ವಾಶ್ ಮಾಡಬಹುದು. ಇಲ್ಲ ಆದರೆ ನೀವು ತುಂಬ ತುರಿಕೆ ಎಲ್ಲ ಇದೆ ಅಂತಂದರೆ ನೀವು ಬೇಕಂದರೆ ಈ ನೀರನ್ನು ಸ್ನಾನದ ನೀರು ಜೊತೆನೇ ಮಿಕ್ಸ್ ಮಾಡ್ಕೊಳ್ಬಹುದು. ಇದರಿಂದ ಕೂಡ ತುರಿಕೆ ಎಲ್ಲ ಏನಾಗಿರುತ್ತೆ, Fungal ಇನ್ಫೆಕ್ಷನ್ ಆಗಿರೋದು ಎಲ್ಲ ಇರುತ್ತಲ್ಲ, ತುಂಬ ಬೇಗನೆ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಕೊಬ್ಬರಿ ಎಣ್ಣೆ ಬೇಕಾಗತ್ತೆ. ಕೊಬ್ಬರಿ ಎಣ್ಣೆ ಪ್ಯೂರ್ ಇದ್ದರೆ ತುಂಬಾ ಒಳ್ಳೆಯದು. ಸ್ವಲ್ಪ ಕೊಬ್ಬರಿ ಎಣ್ಣೆನ ತೊಗೊಂಡು ನಾವು ಇದನ್ನು ನಮಗೆ ಎಲ್ಲಿ ಇರಿಟೇಷನ್ ಇರುತ್ತೆ, Fungal ಇನ್ಫೆಕ್ಷನ್ ಆಗಿರುತ್ತೆ, ಅಲ್ಲಿಗೆ ಲೈಟಾಗಿ ಅಪ್ಲೈ ಮಾಡಬೇಕು. ತುಂಬ ಏನು ದಪ್ಪಗೆ ಬೇಡ, ಲೈಟಾಗಿ ಒಂದು ಲೇಯರ್ ಥರ ಅಪ್ಲೈ ಮಾಡಬೇಕಾಗುತ್ತೆ. ತೊಡೆ ಸಂದಿಯಲ್ಲಿ ಅಥವಾ ಪ್ರೈವೇಟ್ ಪಾರ್ಟಲ್ಲಿ ಎಲ್ಲೇ ಇದ್ದರೂ ಕೂಡ ಅಪ್ಲೈ ಮಾಡಬಹುದು. ನೀವು ಬೇಕಂದರೆ ನಿಮಗೆ ತುಂಬ ಇರಿಟೇಷನ್ ಆಗಲ್ಲ ಅನಿಸಿದರೆ ರಾತ್ರಿ ಮಲಗುವಾಗ ಬೇಕಂದರೆ ಅಪ್ಲೈ ಮಾಡಿಕೊಂಡು ಮಲಗಬಹುದು. ಇಲ್ಲ ತುಂಬ ಇರಿಟೇಷನ್ ಆಗುತ್ತೆ ಅನಿಸಿದರೆ ಅಪ್ಲೈ ಮಾಡಿ ಒಂದು 10-15 ನಿಮಿಷ ಬಿಟ್ಟು ಅದನ್ನ ವಾಶ್ ಮಾಡ್ಬೋದು ಸ್ವಲ್ಪ ಬೆಚ್ಚಗಿನ ನೀರಲ್ಲಿ. ಆವಾಗ ಕೂಡ ನಾವು ಕಂಟಿನ್ಯೂಸ್ ಒಂದು 2-3 ದಿನ ಮಾಡಿದಾಗ ಕೂಡ ಈ ಇರಿಟೇಷನ್ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನು ಲೇಡೀಸ್ ಇರಲಿ ಜೆಂಟ್ಸ್ ಇರಲಿ, ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ತುಂಬ ಬೆವರೆಲ್ಲ ಬರುತ್ತಲ್ವ ಕೆಲವರಿಗೆ. ಆವಾಗ ಫಂಕ್ಷನ್ಗಳಿಗೆಲ್ಲ ಹೋದಾಗ ಎಸ್ಪೆಷಲಿ ಲೇಡೀಸ್ಗೆ ಸೀರೆ ಉಟ್ಕೊಂಡಾಗ, ಜೆಂಟ್ಸ್ಗೆ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡಾಗ ಅಥವಾ ಕೆಲವೊಬ್ಬರಿಗೆ ಪಂಚೆ ಎಲ್ಲ ಉಟ್ಕೊಂಡಾಗ ತೊಡೆ ಸಂದಿಯಲ್ಲಿ ಕುಯ್ದಂಗೆ ಆಗುತ್ತೆ ಅಲ್ವಾ, ಅದು ಕೂಡ ಒಂದು ರೀತಿಯಲ್ಲಿ ಸ್ಕಿನ್ನ ಇರಿಟೇಷನ್ನೇ ಕೂಡ. ಅಲ್ಲಿ ಒಂದು ರೀತಿ ಗಾಯ ಥರ ಆಗುತ್ತೆ, ಕೆಂಪು ಕೆಂಪು ರ್ಯಾಷಸ್ ಎಲ್ಲ ಆಗುತ್ತೆ. ಆವಾಗ ಕೂಡ ನಾವು ಈ ರೀತಿ ಕೊಬ್ಬರಿ ಎಣ್ಣೆನ ಹಚ್ಕೊಳ್ಬಹುದು. ರಾತ್ರಿ ಮಲಗುವಾಗ ಹಚ್ಕೊಂಡು ಮಲ್ಕೊಂಡ್ರೆ ಬೆಳಿಗ್ಗೆ ಏಳೋ ತನಕ ಫುಲ್ ಕ್ಲಿಯರ್ ಆಗಿರುತ್ತೆ, ಆ ಇರಿಟೇಷನ್ ಉರಿ ಯಾವುದು ಕೂಡ ಇರೋದಿಲ್ಲ. ಇನ್ನು ಲಾಸ್ಟ್ ಟಿಪ್ಸ್ ನಾನು ಹೇಳ್ತಾ ಇರೋದು, ಇದಕ್ಕೆ ನಮಗೆ ಮನೆಯಲ್ಲಿ ಅಲೋವೆರಾ ಜೆಲ್ ಇದ್ದರೆ ಓಕೆ, ಇಲ್ಲ ಆದರೆ ಈ ರೀತಿ ಫ್ರೆಶ್ ಅಲೋವೆರಾ ಇದ್ರೂ ಓಕೆ, ಎರಡರಲ್ಲಿ ಯಾವುದಾದ್ರೂ ಒಂದು ಬೇಕಾಗುತ್ತೆ. ಸೊ ಈ ಥರ ಅಲೋವೆರಾ ನಿಮ್ಮ ಹತ್ರ ಮನೆಯಲ್ಲಿ ಫ್ರೆಶ್ ಇದ್ದರೆ ಅದನ್ನು ಮಧ್ಯದಲ್ಲಿ ಜೆಲ್ ಇರುತ್ತಲ್ಲ, ಇದನ್ನು ಮಾತ್ರ ತೆಕ್ಕೊಳ್ಬೇಕು. ಇದನ್ನು ತೆಕ್ಕೊಂಡು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಅದು ಒಂದು ರೀತಿ ಆಯಿಂಟ್ಮೆಂಟ್ ಥರ ಅಥವಾ ಒಂದು ಪೇಸ್ಟ್ ರೀತಿ ಆಗುತ್ತಲ್ಲ, ಇದನ್ನು ನಾವು ಅಪ್ಲೈ ಮಾಡಬಹುದು. ಎಲ್ಲಿ ನಮಗೆ Fungal ಇನ್ಫೆಕ್ಷನ್ ಥರ ಇರುತ್ತೆ, ಇರಿಟೇಷನ್ ಇರುತ್ತೆ, ಇದು ಪ್ರೈವೇಟ್ ಪಾರ್ಟ್ಗೆ ಅನ್ನೋದಕ್ಕಿಂತ ತೊಡೆ ಸಂದಿಗೆಲ್ಲ ಆದರೆ ತುಂಬಾ ಬೆಸ್ಟ್ ಇದು. ಸೊ ಇದನ್ನು ಅಪ್ಲೈ ಮಾಡಿ ಒಂದು 15-20 ನಿಮಿಷ ಹಾಗೆ ಬಿಡಬೇಕು. ಆಮೇಲೆ ಸ್ವಲ್ಪ ಬೆಚ್ಚಗೆ ನೀರಲ್ಲಿ ವಾಶ್ ಮಾಡಬೇಕು. ಯಾವುದೇ ಸೋಪು ಏನು ಕೂಡ ಯೂಸ್ ಮಾಡದೆ ಹಾಗೆ ಜಸ್ಟ್ ಬೆಚ್ಚಗೆ ನೀರಲ್ಲಿ ವಾಶ್ ಮಾಡಿದರೆ ಕೂಡ ಕಂಟಿನ್ಯೂಸ್ ಒಂದು ಸ್ವಲ್ಪ ದಿನ ಮಾಡಿದರೆ ಖಂಡಿತವಾಗ್ಲೂ ಆ ಇರಿಟೇಷನ್ ಏನಿರುತ್ತೆ, ತುರಿಕೆ ಇರುತ್ತಲ್ಲ, ಇದೆಲ್ಲ ಕೂಡ ಕಡಿಮೆ ಆಗುತ್ತೆ. ರ್ಯಾಷಸ್ ಥರ ಆಗಿದ್ದರೆ ಕೂಡ ಕಡಿಮೆ ಆಗುತ್ತೆ. ಇವತ್ತು ನಾನಿಲ್ಲಿ ಹೇಳಿರುವಂತಹ ಟಿಪ್ಸ್ಗಳು ನಿಮಗೆ ತುಂಬಾ ಹೆಲ್ಪ್ ಆಗಬಹುದು ತುಂಬ ಜನಕ್ಕೆ ಅಂತ ಅಂದ್ಕೊಳ್ತೀನಿ. ನಿಮಗೂ ಇದೇ ರೀತಿ ಯಾವುದಾದ್ರೂ ಟಿಪ್ಸ್ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.